ಬರಪೀಡಿತ ಪ್ರದೇಶವಾದ ಪಾವಗಡಕ್ಕೆ ಹಲವು ವರ್ಷಗಳ ಹೋರಾಟದ ಪ್ರತಿಫಲವಾಗಿ ತುಂಗಭದ್ರಾ ಕುಡಿಯುವ ನೀರು ತಾಲೂಕಿನ ತಲುಪಿದೆ ಎಂದು ತಿಳಿಸಿದ ಜೆಡಿಎಸ್ ಪಕ್ಷದ ಮಾಜಿ ಶಾಸಕ ಕೆಎಂ ತಿಮ್ಮಾರಾಯಪ್ಪ. ಪಾವಗಡ ಮತ್ತು ಚಳ್ಳಕೆರೆ ಗಡಿಭಾಗದ ಕೆಂಚಮ್ಮನಹಳ್ಳಿ ಗೇಟ್ ಬಳಿ ನಿರ್ಮಾಣವಾಗಿರುವ ತುಂಗಭದ್ರಾ ಕುಡಿಯುವ ನೀರಿನ ಯೋಜನೆಯ ಪಂಪ್ ಹೌಸ್ಗೆ ಭೇಟಿ ನೀಡಿ ವಿಶೇಷ ಪೂಜೆ ಸಲ್ಲಿಸಿದರು. ಕಾಮಗಾರಿಯ ಪರಿಶೀಲನೆ ನಡೆಸಿ ನಂತರ ಅವರು ಮಾತನಾಡ್ತಾ, ಬಹಳಷ್ಟು ಬರಪೀಡಿತ ಪ್ರದೇಶವಾದ ಈ ಭಾಗಕ್ಕೆ ಹಲವಾರು ವರ್ಷಗಳು ಹೋರಾಟದ ಫಲವಾಗಿ ತುಂಗಭದ್ರಾ ಕುಡಿಯುವ ನೀರು ತಾಲೂಕಿಗೆ ಹರಿಯುತ್ತಿದ್ದು ತುಂಬಾ ಸಂತೋಷವನ್ನ ತಂದ ವಿಚಾರ. ನಾನು ಶಾಸಕನಾಗಿದ್ದ ಅವಧಿಯಲ್ಲಿ ಈ ವಿಚಾರವಾಗಿ ವಿಧಾನಸಭೆಯಲ್ಲಿ ಅನೇಕ ಬಾರಿ ಹೋರಾಟ ಮಾಡಿದ ನಿದರ್ಶನಗಳು ಇವೆ. ಅದೇ ರೀತಿ ಪಾವಗಡ ತಾಲೂಕಿನಲ್ಲಿ ನಮ್ಮ ಪಕ್ಷದ ಕಾರ್ಯಕರ್ತರು, ನಾಯಕರು ಹಾಗೂ ಸಂಘ ಸಂಸ್ಥೆಗಳು ಸೇರಿ ಪಾದಯಾತ್ರೆಯನ್ನ ಮಾಡಿ ಸರ್ಕಾರಕ್ಕೆ ಒತ್ತಡವನ್ನ ತಂದಿದ್ದೇವೆ. ಆಗಿನ ಘನ ಸರ್ಕಾರ ಎಲ್ಲರ ಬೇಡಿಕೆಯನ್ನ ಈಡೇರಿಸುವ ವಿಚಾರವನ್ನ ಮುಂದಿಟ್ಟುಕೊಂಡು ಸಮಸ್ಯೆಗಳನ್ನ ಅರಿತು ತಮ್ಮ ತಾಲೂಕಿಗೆ ಫ್ಲೋರೈಡ್ ಮುಕ್ತ ನೀರನ್ನ ಕೊಡ್ಲಿಕ್ಕೋಸ್ಕರ ಎರಡ್ ಸಾವಿರದ ಮುನ್ನೂರ ಐವತ್ತು ಕೋಟಿಗಳ ವೆಚ್ಚದಲ್ಲಿ ಈ ಯೋಜನೆ ಅನುಷ್ಠಾನವಾಗಿತ್ತು. ಎರಡ್ ಸಾವಿರದ ಏಳರಲ್ಲಿ ಮುಖ್ಯಮಂತ್ರಿಯಾಗಿದ್ದ ಕುಮಾರಸ್ವಾಮಿ ಅವರಿಗೆ ನಮ್ಮ ತಾಲೂಕಿನ ಸರ್ವ ಪಕ್ಷದ ನಿಯೋಗವನ್ನ ಕೊಂಡೊಯ್ದು ತಾಂತ್ರಿಕ ವರದಿಯಲ್ಲಿ ಪಾವಗಡ ತಾಲೂಕಿನ ಭದ್ರಾ ಮೇಲ್ದಂಡೆ ಯೋಜನೆಗೆ ಸೇರಿಸಲು ಒತ್ತಾಯ ತಂದಿದ್ದರಿಂದ ಇಂದು ಭದ್ರಾ ಮೇಲ್ದಂಡೆ ಯೋಜನೆಯ ಸಹ ಅನುಷ್ಠಾನದಲ್ಲಿದೆ. ಇದು ಯಾರೊಬ್ಬರ ಶ್ರಮವಲ್ಲ, ತಾಲೂಕಿನ ಜನತೆಯ ಹೋರಾಟದ ಫಲ ಎಂದು ತಿಳಿಸಿದರು. ನಂತರ ಮಾತನಾಡಿದ ಜೆಡಿಎಸ್ ಪಕ್ಷದ ಜಿಲ್ಲಾಧ್ಯಕ್ಷ ಆರ್ ಸಿ ಆಂಜನಪ್ಪನವರು ಮಾತನಾಡಿದರು. ನಂತರ ಜೆಡಿಎಸ್ ಪಕ್ಷದ ತಾಲೂಕು ಅಧ್ಯಕ್ಷ ಈರಣ್ಣನವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಜೆಡಿಎಸ್ ಪಕ್ಷದ ರಾಜ್ಯ ಉಪಾಧ್ಯಕ್ಷ ತಿಮ್ಮಾರೆಡ್ಡಿ, ನಿಕಟಪೂರ್ವ ಅಧ್ಯಕ್ಷ ಫಲರಾಮರೆಡ್ಡಿ, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಚನ್ನಮಲ್ಲಯ್ಯ ಕೊಟಗುಡ್ಡ ಆಂಜನಪ್ಪ, ಕಾರ್ಯದರ್ಶಿ ಗೋವಿಂದ ಬಾಬು, ಗೌರವಾಧ್ಯಕ್ಷ ರಾಜಶೇಖರಪ್ಪ, ವಿನಾಯಕ ಪ್ರಿಂಟರ್ಸ್ ಶಿವಕುಮಾರ್, ನಲ್ಲಪ್ಪ, ಪ್ರಭಾಕರ ರೆಡ್ಡಿ, ಸಣ್ಣ ರೆಡ್ಡಿ, ಎನ್ ತಿಮ್ಮಾರೆಡ್ಡಿ, ಎಲ್ ಎಸ್ ರೆಡ್ಡಿ ಉಪಸ್ಥಿತರಿದ್ದರು. Anil Yadav, N K S T V four news, Pavagada.
ನಮ್ಮ ಪಾವಗಡದ ಗಡಿ ಪ್ರಾಂತವಾಗಿರ್ತಕ್ಕಂಥ ಲಿಂಗದಳ್ಳಿ ಹತ್ರ ನಮ್ಮ ಜೆ ಡಿ ಎಸ್ ಪಕ್ಷದ ಮುಖಂಡರುಗಳು, ಮಾಜಿ ಶಾಸಕರು ತಿಮ್ಮರಾಯಪ್ಪ ನಾವೆಲ್ಲ ಕೂಡ ಈ ಸ್ಥಾವರಕ್ಕೆ ಭೇಟಿಯನ್ನು ಕೊಟ್ಟಿದ್ದೀವಿ. ಇದನ್ನು ನೋಡಿದಾಗ ನಮ್ಮ ತಾಲ್ಲೂಕಿನ ಜನತೆ ಇದರ ಪರವಾಗಿ ಹೋರಾಟ ಮಾಡಿರ್ತಕ್ಕಂಥದ್ದು ಸುಮಾರು ಇಪ್ಪತ್ತು ವರ್ಷಗಳಿಂದ. ಈಗಾಗಲೇ ಅನೇಕ ರಾಜಕೀಯ ಪಕ್ಷಗಳು ಮತ್ತು ರೈತ ಸಂಘಗಳು ಮತ್ತು ಸಮಾಜ ವತಿಯಿಂದ ಕೂಡಿರ್ತಕ್ಕಂಥ ಎಲ್ಲ ಸಂಘ ಸಂಸ್ಥೆಗಳು ಎಲ್ಲರೂ ಕೂಡ ಇದು ಅವಿರತ ಹೋರಾಟದ ಫಲವಾಗಿ ಇವತ್ತು ನಾವು ಪಾವಗಡ ತಾಲೂಕಿಗೆ ಕುಡಿಯೋ ನೀರಿನ ವ್ಯವಸ್ಥೆಯನ್ನು ನಾವು ಇವತ್ತಿನ ದಿವಸ ನೋಡ್ತಾ ಇದ್ದೀವಿ. ಇವತ್ತೇನ ಗಂಗಾಮಾತೆ ತುಂಗಭದ್ರಾದಿಂದ ಬಂದಿದೆ, ಆಯಮ್ಮನ್ನ ನೋಡೋದಕ್ಕೆ ನಾವೆಲ್ಲ ಬಂದಿದ್ದೀವಿ. ತುಂಬಾ ಹರ್ಷ ಆಗಿದೆ, ಸಂತೋಷ ಆಗಿದೆ. ಹಾಗಾಗಿ ನಾವು ಇವತ್ತು ಆ ಗಂಗಾಮಾತೆಯನ್ನು ಸ್ವಾಗತ ಮಾಡ್ತಾ ಇದ್ದೀವಿ ನಮ್ಮ ಪಕ್ಷದ ವತಿಯಿಂದ. ಯಾಕಪ್ಪ ಅಂದ್ರೆ ನಾವು ಕೂಡ ಇದರಲ್ಲಿ ಹೋರಾಟದಲ್ಲಿ ಭಾಗವಹಿಸಿದ್ದೀವಿ ಮತ್ತು ನಮ್ಮ ಶಾಸ ಅಂದಿನ ಶಾಸಕರಾಗಿರ್ತಕ್ಕಂಥ ಶ್ರೀಮಾನ್ ತಿಮ್ಮರಾಯಪ್ಪ ಅವರು ಇವತ್ತು ಬೆಂಗಳೂರಿನ ಅಧಿವೇಶನದಲ್ಲಿ, ಬೆಳಗಾವಿಯ ಅಧಿವೇಶನದಲ್ಲಿ ಇದರ ಬಗ್ಗೆ ಸಾಕಷ್ಟು ಹೋರಾಟಗಳನ್ನು ಮಾಡಿರ್ತಕ್ಕಂಥದ್ದು. ಹಾಗಾಗಿ ನಮಗೂ ಕೂಡ ಇದರಲ್ಲಿ ಒಂದು ಆಸಕ್ತಿ ಇದೆ, ಜನಗಳನ್ನ ಈ ಕುಡಿಯೋ ನೀರಿನಿಂದ ಕಾಪಾಡಬೇಕು ಅಂತಕ್ಕಂಥದ್ದು. ಅದರ ಜೊತೆ ಜೊತೆಯಲ್ಲಿ ನಮ್ಮ ಪಾವಗಡ ತಾಲೂಕಿನಲ್ಲಿ ಫ್ಲೋರೈಡ್ ಅಂಶ ತುಂಬಾ ಜಾಸ್ತಿ ಇತ್ತು, ಅದು ವಿಷಕ್ಕೆ ಸಮಾನವಾಗಿರ್ತಕ್ಕಂಥ ನೀರು ಅಂತ ಹೇಳಿ ಹೈಕೋರ್ಟ್ ಕೂಡ ಅದನ್ನ ಗಮನದಲ್ಲಿಟ್ಟು ನಮ್ಮ ಹೈಕೋರ್ಟ್ನಿಂದ ಕೂಡ ಡೈರೆಕ್ಷನ್ಸ್ ಬಂದಿರೋದ್ರಿಂದ ಮತ್ತು ಎಲ್ಲರ ಹೋರಾಟದಿಂದ ಇವತ್ತು ನಮ್ಮ ಪಾವಗಡ ತಾಲೂಕಿಗೆ ಡ್ರಿಂಕಿಂಗ್ ವಾಟರ್ ಬಂದಿದೆ. ನಿಜವಾಗ್ಲೂ ಕೂಡ ನಾವು ಆ ಗಂಗಾ ಮಾತೆಯನ್ನ ಹರ್ಷಪೂರ್ವಕವಾಗಿ ನಾವು ಇವತ್ತಿನ ದಿನ ಸ್ವಾಗತ ಮಾಡ್ತಾ ಇದ್ದೀವಿ. ಇದರಲ್ಲಿ ಯಾವುದೇ ರಾಜಕೀಯವಾಗಿ ನಾವು ಮಾತಾಡೋದಕ್ಕೆ ಸನ್ನಿವೇಶ ಅಲ್ಲ, ನಾವು ಮಾತಾಡೋದು ಇಲ್ಲ. ಯಾಕಪ್ಪ ಅಂದ್ರೆ ಇದು ಎಲ್ಲರ ಹೋರಾಟ, ಎಲ್ಲರ ಒಂದು ಇದು. ಕೆಲವರು ಹೇಳ್ಕೋಬೋದೇನೋ ಗೊತ್ತಿಲ್ಲ ನನಗೆ, ಬಟ್ ಇದಂತೂ ಬಂದಿರತಕ್ಕಂಥದ್ದು ಎಲ್ಲರ ಹೋರಾಟ ಪರಿಶ್ರಮದಿಂದ ಇವತ್ತು ನಮ್ಮ ತಾಲೂಕಿಗೆ ನೀರು ಬಂದಿದೆ ಅಂತಕ್ಕಂಥದ್ದು ನಮಗೆ ಸ್ಪಷ್ಟವಾಗಿರ್ತಕ್ಕಂಥದ್ದು. ಆದ್ರಿಂದ ಆ ಗಂಗಾ ಮಾತೆಯನ್ನು ಸ್ವಾಗತ ಮಾಡೋದಕ್ಕೆ ನಾವು ಎಲ್ಲರೂ, ನಮ್ಮ ತಿಮ್ಮಾರೆಡ್ಡಿ ಅವರು, ನಮ್ಮ ಎಲ್ ಎಸ್ ನರಸಿರೆಡ್ಡಿ ಅವರು, ನಮ್ಮ ಪಕ್ಷದ ಅಧ್ಯಕ್ಷರು, ಪದಾಧಿಕಾರಿಗಳು, ಬಲರಾಮ್, ಈರಣ್ಣ, ರಾಜಶೇಖರ್, ಚ ಸಣ್ಣಾರೆಡ್ಡಿ, ಗೋವಿಂದ ಬಾಬು ಮತ್ತು ವೈ ಎನ್ ಎಸ್ ಕೋಟೆ ಟೀಮು ಎಲ್ಲರೂ ಕೂಡ ಪಾವಗಡ ತಾಲೂಕಿನಿಂದ ಪ್ರತಿಯೊಂದು ಹೋಬಳಿಯಿಂದ ಕೂಡ ಬಂದು ಅದನ್ನು ನಾವು ಇವತ್ತು ಸ್ವಾಗತವನ್ನು ನಾವು ಮಾಡಿದ್ದೀವಿ. ತುಂಬಾ ಸಂತೋಷ ಆಗ್ತಾ ಇದೆ.
ತಾಲೂಕಿಗೆ ಬಹಳಷ್ಟು ಬರಗಾಲ ಪೀಡಿತ ಪ್ರದೇಶದಿಂದ ಕೂಡಿರ್ತಕ್ಕಂಥ ಈ ಒಂದು ಭಾಗಕ್ಕೆ ಬಹಳ ವರ್ಷಗಳ ಒಂದು ಹೋರಾಟದ ಫಲವಾಗಿ ಭದ್ರಾ ಮೇಲ್ದಂಡೆ ಯೋಜನೆ ಮತ್ತು ತುಂಗಭದ್ರಾ ಕುಡಿಯುವ ನೀರಿನ ಯೋಜನೆ ಎರಡೂ ಒಂದು ಹೋರಾಟಗಳಿಗೆ ಒಟ್ಟಾರೆಯಾಗಿ ಪಾವಗಡ ತಾಲೂಕಿಗೆ ನೀರನ್ನು ಹಾಯಿಸುವಂಥ ಒಂದು ವಿಚಾರದಲ್ಲಿ ಎರಡು ಸಾವಿರದ ಐದರಿಂದಲೂ ಸಹ ನಮ್ಮ ಪಕ್ಷ ಮುಖಂಡರುಗಳು ಮತ್ತು ಕಾರ್ಯಕರ್ತರುಗಳು ಮತ್ತು ಅಭಿಮಾನಿಗಳು ನಾವೆಲ್ಲರೂ ಸೇರಿ ಒಟ್ಟಿಗೆ ಈ ಒಂದು ನೀರಿನ ಒಂದು ಹೋರಾಟದಲ್ಲಿ ಭಾಗವಹಿಸಿದ್ದೇವೆ. ಈ ದಿನ ನಮಗೆಲ್ಲರೂ ಕೂಡ ತುಂಬ ಸಂತೋಷವನ್ನು ತರ್ತಕ್ಕಂಥ ವಿಚಾರ. ಸುಮಾರು ಹದಿನೆಂಟು ಹದಿನೇಳು ಹದಿನೆಂಟು ವರ್ಷಗಳಿಂದ ಸತತವಾದಂಥ ಹೋರಾಟ, ಸಾರ್ವಜನಿಕರ ಒಂದು ಎಲ್ಲರ ಹೋರಾಟದ ಫಲವಾಗಿ, ಸಂಘ ಸಂಸ್ಥೆಗಳ ಹೋರಾಟದ ಫಲವಾಗಿ, ಅನೇಕ ಜನರ ನಮ್ಮ ವಕೀಲರ ಹೋರಾಟವೂ ಸಹ ಇದರಲ್ಲಿ ತುಂಬ ಅಡಗಿದೆ. ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯ ಮುಖೇನ ನಮ್ಮ ಕುಡಿಯುವ ನೀರಿನ ಯೋಜನೆಗೋಸ್ಕರ ನಾವು ವಿಧಾನಸೌಧದ ಒಳಗಡೆ ಅನೇಕ ಬಾರಿ ಹೋರಾಟವನ್ನು ಮಾಡಿರ್ತಕ್ಕಂಥ ಒಂದು ನಿದರ್ಶನವನ್ನು ನೀವೆಲ್ಲ ಕಾಣಬಹುದು. ಮತ್ತು ನಮ್ಮ ಪಕ್ಷದ ಎಲ್ಲ ಹಿರಿಯ ಮುಖಂಡರುಗಳು ಮತ್ತು ಕಾರ್ಯಕರ್ತರು ಕೂಡ ಸೇರಿ ತಾಲೂಕಿನ ನಾನಾ ದಿಕ್ಕುಗಳಿಂದ ಒಂದು ಪಾದಯಾತ್ರೆಯನ್ನು ಮಾಡಿ ಸರ್ಕಾರಕ್ಕೆ ಒತ್ತಾಯ ತಂದಿರತಕ್ಕಂಥ ಒಂದು ವಿಚಾರ ಎರಡು ಸಾವಿರದ ಹನ್ನೆರಡರಲ್ಲಿ ಮತ್ತು ಸಂಘ ಸಂಸ್ಥೆಗಳ ಅಡಿಯಲ್ಲಿ ಹೋರಾಟ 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 ಮಾಡುವಂಥ ಸಂದರ್ಭದಲ್ಲಿ ತಾಲೂಕಿನ ಎಲ್ಲ ಸಾರ್ವಜನಿಕರು ಸಹ ಭಾಗವಹಿಸಿ ಈ ಒಂದು ಕುಡಿಯುವ ನೀರಿನ ಒಂದು ವಿಚಾರಕ್ಕೆ ಹೆಚ್ಚಿನ ಒತ್ತಾಯವನ್ನು ತಂದಿರತಕ್ಕಂಥ ಹಿನ್ನೆಲೆಯಲ್ಲಿ ಘನ ಸರ್ಕಾರ ಈ ಒಂದು ಎಲ್ಲರ ಬೇಡಿಕೆಯನ್ನು ಈಡೇರಿಸ್ತಕ್ಕಂಥ ವಿಚಾರವನ್ನು ಮುಂದಿಟ್ಟು ಸಮಸ್ಯೆಯನ್ನು ಅರಿತುಕೊಂಡು ಫ್ಲೋರೈಡ್ ಯುಕ್ತ ನೀರನ್ನು ಕೊಡಲಿಕ್ಕೋಸ್ಕರ ನಮ್ಮ ತಾಲೂಕು ಕುಡಿಯುವ ನೀರಿನ ಯೋಜನೆಯನ್ನು ಎರಡು ಸಾವಿರದ ಮುನ್ನೂರ ಐವತ್ತು ಕೋಟಿಗಳ ಒಂದು ವೆಚ್ಚದಲ್ಲಿ ಇದು ಅನುಷ್ಠಾನ ಆಗಿರ್ತಕ್ಕಂಥದ್ದು ನಮಗೆಲ್ಲ ಸಂತೋಷವನ್ನು ತರ್ತಕ್ಕಂಥ ವಿಚಾರ. ಈ ದಿನ ನಮಗೆಲ್ಲರಿಗೂ ಏನು ಹರ್ಷವನ್ನು ಉಂಟು ಮಾಡಲಿಕ್ಕೆ ಬಯಸ್ತಾ ಇದ್ದೀವಿ ಅಂದರೆ, ಬಹಳಷ್ಟು ಹೋರಾಟಗಳ ಫಲ ಇದು. ಪಾವಗಡ ತಾಲೂಕಿಗೆ ಗಗನ ಕುಸುಮವಾಗಿ ನಿಂತಿರ್ತಕ್ಕಂಥ ಈ ಒಂದು ನೀರನ್ನ ಇವತ್ತು ಅನುಷ್ಠಾನ ಮಾಡ್ತಕ್ಕಂಥದ್ದಕ್ಕೆ ಎಲ್ಲರ ಒಂದು ಹೋರಾಟ ಇದರಲ್ಲಿ ಅಡಗಿದೆ. ಎರಡ್ ಸಾವಿರದ ಏಳರಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಕುಮಾರಸ್ವಾಮಿ ಅವರ ಒಂದು ಸನ್ನಿಧಿಗೆ ನಮ್ಮ ತಾಲೂಕಿನ ಸರ್ವಪಕ್ಷದ ನಿಯೋಗವನ್ನು ಕೊಂಡೊಯ್ದು ತಾಂತ್ರಿಕ ವರದಿಯಲ್ಲಿ ಬಿಟ್ಟೋಗಿರ್ತಕ್ಕಂಥ ನಮ್ಮ ತಾಲೂಕನ್ನು ಭದ್ರಾ ಮೇಲ್ದಂಡೆ ಯೋಜನೆಗೆ ಸೇರಿಸಲಿಕ್ಕೆ ಒತ್ತಾಯವನ್ನು ತಂದು ಇವತ್ತು ಭದ್ರಾ ಮೇಲ್ದಂಡೆ ಯೋಜನೆ ಕೂಡ ಇವತ್ತು ಅನುಷ್ಠಾನ ಆಗ್ತಾ ಇದೆ. ಕೆ ಸಿ ರೆಡ್ಡಿ ಅವರ ನೇತೃತ್ವದಲ್ಲಿ ಏನು ಕೊಟ್ಟಂತ ವರದಿ ಇದೆ, ಆ ವರದಿಯಲ್ಲಿ ನಮ್ಮ ತಾಲೂಕು ಕೈ ಬಿಟ್ಟು ಹೋಗಿತ್ತು. ಅದನ್ನು ಅಂದಿನ ನಾವೆಲ್ಲರೂ ನಿಯೋಗದಲ್ಲಿ ಹೋಗಿ ಸರ್ಕಾರವನ್ನು ಒತ್ತಾಯ ಮಾಡಿ ಸುಮಾರು ಮುನ್ನೂರು ಜನರ ಒಂದು ನಿಯೋಗ ಎಲ್ಲ ಪಕ್ಷದ ಮುಖಂಡರುಗಳು ಸಹ ಭಾಗವಹಿಸಿದ್ರು. ಇಂಥ ಒಂದು ಹಿನ್ನೆಲೆಯಲ್ಲಿ ಅಂದಿನಿಂದ ಇಂದಿನವರೆಗೂ ಸತತವಾದಂಥ ಒಂದು ಹೋರಾಟದ ಫಲವಾಗಿ ನಮ್ಮ ತಾಲೂಕಿಗೆ ಇವತ್ತು ನೀರು ಬರ್ತಕ್ಕಂಥ ಒಂದು ವ್ಯವಸ್ಥೆ ಆಗಿದೆ. ಅದಕ್ಕೆ ನಾವು ಸಾರ್ವಜನಿಕರ ಒಂದು ಹೋರಾಟ ಮತ್ತು ಕಾರ್ಯಕರ್ತರ ಒಂದು ಹೋರಾಟ ಮತ್ತು ಮುಖಂಡರುಗಳು ಮತ್ತು ನಮ್ಮ ಆದಿಯಾಗಿ ಎಲ್ಲರೂ ಸಹ ಮಾಡಿರ್ತಕ್ಕಂಥ ಒಂದು ಪ್ರತಿಫಲಕ್ಕೆ ಇದು ಸಂದಂಥ ಜಯ ಅಂತ ನಾನಾದರೂ ಭಾವಿಸಿ, ಇದು ಒಂದು ವರ್ಗಕ್ಕೆ ಸೀಮಿತವಾಗಿರ್ತಕ್ಕಂಥಲ್ಲ, ಇಡೀ ತಾಲೂಕಿನ ಎಲ್ಲ ಜನರ ಒಂದು ಪ್ರತಿ ಒಂದು ಹೋರಾಟಕ್ಕೆ ಸಿಕ್ಕಂಥ ಒಂದು ಪ್ರತಿಫಲ ಅಂತ ನಾವಾದರೂ ಭಾವಿಸಿ ಇವತ್ತು ನಾವು ಸಂತೋಷವನ್ನು ವ್ಯಕ್ತಪಡಿಸ್ತಾ ಇದ್ದೇವೆ. ಇದು ಮುಂದೆ ಜನಗಳಿಗೆ ಒಳ್ಳೆಯದಾಗಲಿ ಅಂತ ಕೂಡ ಭಾವಿಸಿ, ಈ ಯೋಜನೆಗಳು ಸಕ್ಸಸ್ ಆಗಲಿ ಅಂತ ಕೂಡ ಭಾವಿಸಿ ನಾವು ಮಾತನ್ನು ಮುಗಿಸ್ತೇನೆ.
ಪಾವಗಡ ಪಾವಗಡ ತಾಲೂಕಿನ ಜನತೆ ವಿಷಯುಕ್ತವಾಗಿರ್ತಕ್ಕಂಥ ನೀರನ್ನು ಕುಡಿತಕ್ಕಂಥ ಸಂದರ್ಭದಲ್ಲಿ ಇವತ್ತೇನು ಭದ್ರಾ ತುಂಗಭದ್ರಾ ಡ್ಯಾಮಿಂದ ನಮಗೆ ಕುಡಿಯೋ ನೀರಿನ ಒಂದು ಸರಬಜ ಸರಬರಾಜು ಆಗ್ತಾ ಇದೆ. ಅದಕ್ಕೆ ನಮಗೆ ಮೊದಲನೇದಾಗಿ ಹರ್ಷ ತುಂಬ ಸಂತೋಷ ಆಗ್ತಾಯಿದೆ. ನನಗೆಲ್ಲ ಒಂದು ರಾಜ್ಕುಮಾರ್ ಒಂದು ಹಾಡು ನೆನಪಾಗ್ತಿದೆ. ಏನಂತಂದರೆ, ಈ ಇದಿದೆಯಲ್ಲ, ಏನು ಅಂದರೆ ನಾವೇನೂ ಮಾಡದೇ ಇದ್ದರೆ ಏನೂ ಆಗಲ್ಲ ಅಂತಂದರೆ ಅಂತಾರಲ್ವ, ಆ ರೀತಿ ಒಂದು ಸಂಘಟಿತವಾಗಿ ಹೋರಾಟ ಮಾಡಿದ್ರೆ ನಾವು ಏನು ಬೇಕಾದ್ರೂ ಸಾಧನೆ ಮಾಡ್ಬೋದು ಅನ್ನೋದನ್ನು ಈ ಒಂದು ಪ್ರಾಜೆಕ್ಟಿಂದ ನಮಗೆ ಗೊತ್ತಾಗ್ತಕ್ಕಂಥ ವಿಷಯ.
ಯಾಕಂದರೆ ಎಲ್ಲೋ ತುಂಗಭದ್ರಾ ಪ್ರಾಜೆಕ್ಟಲ್ಲಿ ಅಲ್ಲಿಂದ ನಮಗೆ ಕುಡಿಯೋ ನೀರಿನಲ್ಲಿ ಸಪ್ಲೈ ಆಗ್ಬೇಕಂದ್ರೆ ಭಾಳ ಕಷ್ಟ. ಆದರೂ ನಮ್ಮ ಪಾವಗಡ ತಾಲೂಕು ಬರಗಾಲ ಪೀಡಿತವಾಗಿರ್ತಕ್ಕಂಥ ತಾಲೂಕಿಗೆ ಎಷ್ಟೋ ನಾವು ಡೀಪ್ಲೋರೈಡ್ ಘಟಕಗಳನ್ನು ಮಾಡಿದ್ವಿ. ಅವು ಇವತ್ತಿಗೂ ಸಹ ಸರಿಯಾಗಿ ಕೆಲಸ ಮಾಡ್ತಿಲ್ಲ. ಆದರೂ ಸಹ ಇವತ್ತು ಸಹ ನಾವು ವಿಷಯುಕ್ತ ನೀರನ್ನು ಕುಡಿತಕ್ಕಂಥ ಪರಿಸ್ಥಿತಿಯಲ್ಲಿ ಇವತ್ತು ನಮ್ಮ ತುಂಗಭದ್ರಾ ನೀರು ಬಂದಿರೋದು ನಮಗೆಲ್ಲ ಸಂತೋಷ. ಅದು ನಮ್ಮ ಪಾವಗಡ ತಾಲೂಕಿನ ಜನತೆಯ ಒಂದು ಅದೃಷ್ಟ ಅಂತ ನಾವು ಭಾವಿಸಿ ಇದಕ್ಕೆ ಎಲ್ಲ ಪಕ್ಷ ಪಕ್ಷಾತೀತವಾಗಿ ಮತ್ತು ಸಂಘ ಸಂಸ್ಥೆಗಳು ಮತ್ತು ರಾಜಕೀಯೇತರರು ಮತ್ತು ಎಲ್ಲರೂ ಹೋರಾಟ ಮಾಡಿದ ಫಲವಾಗಿ ಇವತ್ತು ನಮಗೆ ನೀರು ಬಂದಿದೆ. ಸುಮಾರು ಹದಿನೈದು ವರ್ಷಗಳ ಕಾಲ ಸತತ ಹೋರಾಟದಿಂದ ಇದು ಬಂದಿದೆ. ಮುಂದೆ ಇದೊಂದು ಇದಾದಮೇಲೆ ಏನು ನಮ್ಮ ರೈತರು ಇವತ್ತು ಸಂಕಷ್ಟದಲ್ಲಿದ್ದಾರೆ, ಆ ಒಂದು ಕೆರೆಗಳಿಗೆ ತುಂಬಿಸ್ತಕ್ಕಂಥ ನೀರೇನಿದೆ ಅದು ಸಹ ಬಂದರೆ ನಮಗೆ ಇನ್ನೂ ಸಹ ಒಳ್ಳೆಯದಾಗುತ್ತೆ. ಅದೊಂದನ್ನು ನಾವು ಹೋರಾಟ ಮಾಡಿ ತಗೋಬೇಕು. ಅದು ಬರೋ ನಿರೀಕ್ಷಣೆಯಲ್ಲಿದೆ. ಆದ್ದರಿಂದ ಇದಕ್ಕೆ ಸಹಕಾರ ಮಾಡಿದಂಥ, ಇದಕ್ಕೆ ಹೋರಾಟ ಮಾಡಿರ್ತಕ್ಕಂಥ ಎಲ್ಲರಿಗೂ ಸಹ ನಾನು ಇವತ್ತು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ನಮ್ಮ ತಾಲೂಕಿನ ಜನತೆ ಬಗ್ಗೆ ಅರ್ಪಿಸೋದಕ್ಕೆ ನಾನು ಇಷ್ಟಪಡ್ತೇನೆ.